ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Brahmalaya Gurukula ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ಈ ನೆಗೆಟಿವ್ ಎನರ್ಜಿ ಮತ್ತು ಈ ದೃಷ್ಟಿದೋಷ ಆಗಿರ್ಬೋದು ಅಥವಾ ದಾಟು ದೋಷ ಆಗಿರ್ಬೋದು, ಇದನ್ನು ಯಾವ ರೀತಿ ತಕ್ಕೊಬೋದು, ನಾವೇ ಮನೆಯಲ್ಲಿ ಸಿಗುವಂಥ ಒಂದು ವಸ್ತುಗಳಿಂದ ನಾವು ಇದನ್ನು ಯಾವ ರೀತಿ ಪರಿಹಾರ ಮಾಡ್ಕೊಬೋದು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಸುಮಾರು ಜನಕ್ಕೆ ಇದ್ರದ್ದು ಸಮಸ್ಯೆ ಇರುತ್ತೆ. ಈ ದೃಷ್ಟಿದೋಷದಿಂದ, ಮಾಟಮಂತ್ರ ಸೋಂಕಿಂದ ಅಥವಾ ಈ ದಾಟು ದೋಷದಿಂದ ಇವರಿಗೆ ಸಮಸ್ಯೆ ಆಗ್ತಿರುತ್ತೆ. ಏನಪ್ಪ ಸಮಸ್ಯೆ ಅಂತಂದರೆ, ಇವರಿಗೆ ಅಮಾವಾಸ್ಯೆ ಹುಣ್ಣಿಮೆ ಆಗ್ತಿದ್ದಂಗೆ ಒಂದು ಸ್ವಲ್ಪ ಕೂಗಾಡೋದು, ಕಿರ್ಚಾಡೋದು ಮನೆಯಲ್ಲಿ, ಅದು ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಬೇಜಾರು ಮಾಡ್ಕೊಳ್ಳೋವಂಥದ್ದು, ಅದಕ್ಕೆ ಜಗಳ ಆಡೋವಂಥದ್ದು ನಡೀತಾ ಇರುತ್ತೆ. ಅಪ್ಪ ಅಮ್ಮನ ಮಧ್ಯೆ ಎಲ್ಲ ಜಗಳ, ಅಣ್ಣ ತಂಗಿ ಮಧ್ಯೆ ಜಗಳ ಆಗಿರ್ಬೋದು, ಈ ರೀತಿ ಸಮಸ್ಯೆಗಳು ಬರ್ತಾ ಇರುತ್ತೆ. ಮತ್ತು ಯಾವಾಗ ನೋಡಿದ್ರು ಮಂಕಾಗಿ ಕುತ್ಕೊಳ್ಳೋವಂಥದ್ದು, ಯಾವಾಗ ನೋಡಿದ್ರು ಯಾರ ಜೊತೆಗೂ ಮಾತಾಡ್ದಲೇ ಒಬ್ಬರೇ ಇರುವಂಥದ್ದು, ಅಥವಾ ಯಾರ ಜೊತೆಗೂ ಬೆರೀದಲೇ ಇರುವಂಥದ್ದು, ಈ ರೀತಿ ಆಗ್ತಾ ಇರುತ್ತೆ. ನೀವು ಇದನ್ನು ಪರಿಹಾರ ಮಾಡ್ಕೋಬೇಕು ಅಂತಂದರೆ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿವಸ ನೀವು ಇದನ್ನು ಮಾಡಬೇಕಾಗತ್ತೆ. ಅದು ಬಿಟ್ಟರೆ ಅಷ್ಟಮಿ ದಿವಸ ಇದನ್ನು ಮಾಡ್ಬೋದು. ಈ ಅಮಾವಾಸ್ಯೆ ಹುಣ್ಣಿಮೆ ದಿವಸ ನೀವೇನು ಮಾಡಬೇಕಪ್ಪ ಅಂತಂದರೆ, ಒಂದೇ ಒಂದು ನಿಂಬೆಹಣ್ಣು ಮೂಲಕ ಇದನ್ನು ಬಗೆಹರಿಸ್ಬೋದು. ನೋಡಿ, ಈ ನಿಂಬೆಹಣ್ಣನ್ನು ನೀವು ತೊಗೊಬೇಕಾಗತ್ತೆ. ಈ ಒಂದು ನಿಂಬೆಹಣ್ಣು ಇಟ್ಕೊಂಡು ನೀವು ಆ ಏನು ಸಮಸ್ಯೆ ಆಗ್ತಿದೆ ಆ ವಿಚಾರದನ್ನೆಲ್ಲ ನೀವು ಬಗೆಹರಿಸ್ಕೊಬೋದು. ಯಾವ ರೀತಿಯಪ್ಪ ಅಂತಂದರೆ, ಯಾರು ವ್ಯಕ್ತಿಗೆ ಮಂತ್ರ ಜಪ ಗೊತ್ತಿದ್ದರೆ ಅಥವಾ ಯಾರು ವ್ಯಕ್ತಿ ನಿಮ್ಮ ಗುರುಗಳು ನಿಮಗೆ ಮಂತ್ರ ದೀಕ್ಷೆ ಕೊಟ್ಟಿದ್ದರೆ ಆ ಮಂತ್ರನ ಈ ನಿಂಬೆಹಣ್ಣಿನ ಮೇಲೆ ಪ್ರಯೋಗ ಮಾಡಬೇಕು. ಆ ಮಂತ್ರನ 108 ಬಾರಿ ಈ ನಿಂಬೆಹಣ್ಣು ಮೇಲೆ ಹೇಳಿ, ಆ ನಂತರ ನೀವು ಇದನ್ನು ಇಳಿ ತೆಗಿಬೇಕಾಗತ್ತೆ. ಆ ವ್ಯಕ್ತಿಗೆ ಇಳಿ ತೆಗಿಬೇಕಾಗತ್ತೆ. ಎಷ್ಟು ಸಲ ಇಳಿ ತೆಗಿಬೇಕಪ್ಪ ಅಂತಂದರೆ, ಒಂದು 21 ಬಾರಿನಾದರೂ ನೀವು ಇಳಿ ತೆಗಿಬೇಕಾಗತ್ತೆ. ಆವಾಗಲೇ ಆ ನೆಗೆಟಿವ್ ಎನರ್ಜಿ ಏನಿದೆ ಅದು ಹೊರಗಡೆ ಬರುತ್ತೆ. ಇಲ್ಲ ಅಂತಂದರೆ ಬರಲ್ಲ. ಬರೀ ಒಂದು 7 ಸಲ ಹಿಂಗೆ ನಿವಾಳಿಸಿದ ತಕ್ಷಣ ಎಲ್ಲ ಬರಲ್ಲ. ಆ ಥರ ಬರಬೇಕು ಅಥವಾ ಸುಮ್ಮನೆ ಒಂದು ಖಾಲಿ ನಿಂಬೆಹಣ್ಣು ತೊಗೊಂಡೋಗ್ಬಿಟ್ಟು ನೀವು ಸುಮ್ಮನೆ ಹಿಂಗೆ ತಿರುಗಿಸ್ಬಿಟ್ಟು ತಿರುಗಿಸ್ಬಿಟ್ಟು ಅವು ಹಾಕಿಸ್ಕೊಂಡೆ ಬರೋದಿಲ್ಲ. ಇದಕ್ಕೆ ಮಂತ್ರ ಜಪ ಆಗಬೇಕು, ಓಕೆನಾ? ಇದರೊಳಗೆ ಒಂದು ಎನರ್ಜಿ ಪಾಸ್ ಆಗಬೇಕು. ನಿಮ್ಮ ಮಂತ್ರ ಜಪ ಇದರೊಳಗೆ ಎನರ್ಜಿ ಪಾಸ್ ಆದ ನಂತರನೇ ನೀವು ನಿಮ್ಮೊಳಗೆ ಇರುವಂಥ ಒಂದು ಬೇರೆಯವರಲ್ಲಿರುವಂಥ ಒಂದು ನೆಗೆಟಿವ್ ಶಕ್ತಿನ ತೆಗಿಯೋಕ್ಕೆ ಸಾಧ್ಯ. ಅಥವಾ ಇಲ್ಲ, ನಮ್ಮ ಅರ್ಥ ಯಾವುದೋ ಮಂತ್ರ ಜಪ ಇಲ್ಲ, ನಮ್ಮ ಗುರುಗಳು ನನಗೆ ಯಾರೋ ಗುರುಗಳಿಲ್ಲ, ನಮಗೆ ಯಾರೋ ಒಂದು ಮಂತ್ರ ದೀಕ್ಷೆ ಕೊಟ್ಟಿಲ್ಲ ಅನ್ನೋ ವ್ಯಕ್ತಿಗಳು ನೀವೇನು ಮಾಡಬೇಕಪ್ಪ ಅಂತಂದರೆ, ಈ ನಿಂಬೆಹಣ್ಣನ್ನು ಯಾವ್ದಾರ ಒಂದೆರಡು ನಿಂಬೆಹಣ್ಣನ್ನು ಹತ್ರದಲ್ಲಿರುವಂಥ ಒಂದು ಶಕ್ತಿ ದೇವತೆ ದೇವಸ್ಥಾನ ಎಲ್ಲಿದೆ ನೋಡಿ, ಅದು ಕಾಳಿ ಆಗಿರ್ಬೋದು, ದುರ್ಗೆ ಆಗಿರ್ಬೋದು, ಅಥವಾ ಅವರ ಅವತಾರಗಳು ಯಾರದೇ ಆಗಿರ್ಬೋದು, ಅಲ್ಲಿ ಹೋಗಿ ಶಕ್ತಿ ದೇವತೆ ಇರಬೇಕು. ಆ ಜಾಗದಲ್ಲಿ ಈ ನಿಂಬೆಹಣ್ಣನ್ನು ಇಟ್ಟು ತಾಯಿ ತಕ್ಕ ಕೇಳ್ಕೊಳ್ಳಿ, ಅಮ್ಮ ಈ ಥರ ಸಮಸ್ಯೆ ಇದೆ ಮನೇಲಿ, ನಮ್ಮ ಮಗನಿಗೋ ಮಗಳಿಗೋ ಅಥವಾ ಅಕ್ಕ ತಮ್ಮ ತಂಗಿ ಅಥವಾ ದೊಡ್ಡವರಾಗಿರ್ಬೋದು, ಅಪ್ಪ ಅಮ್ಮ ಹಿರಿಯರಾಗಿರ್ಬೋದು, ಅಜ್ಜ ಅಜ್ಜಿ, ಈ ಥರ ಸಮಸ್ಯೆ ಇದೆ, ತುಂಬ ಈ ಸಮಸ್ಯೆಯಿಂದ ನರಳ್ತಿದ್ದಾರೆ ಅಥವಾ ಏನೋ ಒಂದು ಸಮಸ್ಯೆ ಆಗಿದೆ, ತುಂಬ ತೊಂದರೆ ಆಗ್ತಿದೆ ಅವರಿಗೆ ಅಂತ ಇದ್ದರೆ, ಅದನ್ನು ಅವ್ರ ತಾಯಿ ತಕ್ಕ ಈ ನಿಂಬೆಹಣ್ಣು ಇಟ್ಬಿಟ್ಟು, ಆ ಪಾದದ ಹತ್ರ ನಿಂಬೆಹಣ್ಣು ಇಟ್ಬಿಟ್ಟು ಕೇಳ್ಕೊಳ್ಳೋಕೆ ಕೇಳಿ ಕುತ್ಕೊಂಡು ಒಂದು 5 ನಿಮಿಷ ಕೇಳ್ಕೊಂಡು ಆ ನಂತರ ಆ ನಿಂಬೆಹಣ್ಣನ್ನು ಇಸ್ಕೊಬನ್ನಿ. ಅಲ್ಲಿರೋಂಥ ಭಟ್ರಿಗೆ ಅಥವಾ ಅರ್ಚಕರಿಗೆ ನೀವು ಹೇಳಿದ್ರೆ ಅಲ್ಲಿ ಇಟ್ಬಿಟ್ಟು ಕೊಡ್ತಾರೆ, ಓಕೆನಾ? ಆ ನಂತರ ಆ ನಿಂಬೆಹಣ್ಣು ತೊಗೊಬಂದು ಮನೇಲಿ ಯಾವ ವ್ಯಕ್ತಿ ಪೀಡಿತ ಆಗಿರ್ತಾನೆ ಆ ವ್ಯಕ್ತಿಗೆ ಇದನ್ನು ನಿವಾಳಿಸ್ಬೇಕಾಗತ್ತೆ. ಆ ವ್ಯಕ್ತಿಗಳು ನಿಮಗೆ ದೇವಸ್ಥಾನಕ್ಕೆ ಬರಲ್ಲ, ಅಲ್ಲಿ ಬರಲ್ಲ, ಇಲ್ಲಿ ಬರಲ್ಲ ಅಂತ ಹೇಳ್ತಿರ್ತಾರೆ. ಬಟ್ ನೀವೇ ಸಹಿತ ಹೋಗಿ ಇದನ್ನು ತೊಗೊಬಂದು ನೀವು ನಿವಾಳಿಸ್ಬೋದು. ಅದು ತಾಯಿ ಆಗಿರ್ಬೋದು, ತಂದೆ ಆಗಿರ್ಬೋದು, ಯಾರು ಬೇಕಾದ್ರೂ ಆಗಿರ್ಬೋದು, ನಿವಾಳಿಸೋವಂಥ ವ್ಯಕ್ತಿ. ಓಕೆನಾ? ಇದನ್ನು ನಿವಾಳಿಸ್ಬೇಕಾದ್ರೆ ನೀವೊಂದು ಕೆಲಸ ಮಾಡಬೇಕು. ಸುಮಾರು ಜನ ಬಲಗೈಯಲ್ಲೇ ಸಹಿತ ನಿವಾಳ್ಸೋಕೆ ಹೋಗ್ತಾರೆ. ಬಲಗೈಯಲ್ಲೇ ಯಾವುದೇ ಕಾರಣಕ್ಕೂ ನಿವಾಳಿಸ್ಬೇಡಿ. ಓಕೆನಾ? ಎಡಗೈಯಲ್ಲಿ ನಿವಾಳಿಸ್ಬೇಕಾಗತ್ತೆ. ಓಕೆನಾ? ಎಡಗೈ ತೊಗೊಂಡು ನೀವು ಎಡಗೈಯಿಂದ ನೀವು ಆ್ಯಂಟಿ ಕ್ಲಾಕ್ ವೈಸೇ ಸಹಿತ ನೀವು ಇದನ್ನು ಇದು ಮಾಡಬೇಕಾಗತ್ತೆ. ಕ್ಲಾಕ್ ವೈಸಲ್ಲಿ ನೀವು ಇದನ್ನು ತಿರುಗಿಸ್ಬಾರ್ದು ನಿಂಬೆಹಣ್ಣನ್ನು. ಯಾವತ್ತಂದರೆ ಬಲಗಡೆಯಿಂದ ಯಾವತ್ತೇ ಕಾರಣಕ್ಕೂ ತಿರುಗಿಸೋಂಗಿಲ್ಲ, ಎಡಗಡೆಯಿಂದ ತಿರುಗಿಸ್ಬೇಕಾಗತ್ತೆ. ಇಲ್ಲಿ ನೋಡ್ಬೋದು, ಈ ರೀತಿ ನೀವು ಇದನ್ನು ನಿಂಬೆಹಣ್ಣನ್ನು ದೃಷ್ಟಿ ತೆಗಿಬೇಕಾಗತ್ತೆ. ಈ ರೀತಿ ತಲೆ ಸುತ್ತಲೂ ಒಂದು 21 ಬಾರಿ ಈ ರೀತಿ ತೆಗೀರಿ. ತಲೆ ಮಧ್ಯದಿಂದ ಅಂದರೆ ಈ ನೆತ್ತಿಯಿಂದ ಕಾಲುವರೆಗೂ 21 ಬಾರಿ, ಈ ಥರ 21 ಬಾರಿ ನೀವು ಇಳೆ ತೆಗಿಬೇಕಾಗತ್ತೆ. 21 ಬಾರಿ ಇಳೆ ತೆಗೆದ ನಂತರ ಈ ನಿಂಬೆಹಣ್ಣನ್ನು 3 ರಸ್ತೆ ಸೇರೋ ಜಾಗದಲ್ಲಿ ಅಥವಾ 4 ರಸ್ತೆ ಸೇರೋ ಜಾಗದಲ್ಲಿ ಈ ನಿಂಬೆಹಣ್ಣನ್ನು ಇಟ್ಟು ಮಧ್ಯ ಜಾಗದಲ್ಲಿ ಇಡಬೇಕು. ಸೈಡಲ್ಲೆಲ್ಲ ಇಟ್ಬಿಟ್ಟು ಹೊಡ್ಬಿಟ್ಟು ಬರೋದಲ್ಲ, ಮಧ್ಯದಲ್ಲಿ ಇಟ್ಬಿಟ್ಟು ಎಡಗಾಲಲ್ಲೇ ತೊಳೆದು ಬರಬೇಕು. ಕರೆಕ್ಟಾಗಿ ಮೆನ್ಷನ್ ಮಾಡ್ಕೊಳ್ಳಿ, ಎಡಗಾಲಲ್ಲೇ ತೊಳಿಬೇಕು, ಬಲಗಾಲಲ್ಲೇ ತೊಳಿಬಾರ್ದು. ಎಡಗಾಲಲ್ಲಿ ತೊಳೆದುಬಿಟ್ಟು ಹಿಂದೆ ತಿರುಗಿ ನೋಡ್ದಲೆ ಡೈರೆಕ್ಟ್ ಮನೆಗೆ ಬರಬೇಕು. ಮನೆಗೆ ಒಳಗಡೆ ವಸ್ತು ದಾಟೋಕ್ಕಿಂತ ಮುಂಚೆ ಕೈ ಕಾಲು ಮುಖನ ತೊಳ್ಕೊಂಡು ಮನೆಯೊಳಗೆ ಪ್ರವೇಶ ಮಾಡಬೇಕಾಗತ್ತೆ. ಹಾಗೆ ಕೆಲವರು ಸಡನ್ನಾಗಿ ಹಾಗೆ ಒಳಗಡೆ ಬಂದ್ಬಿಡ್ತಾರೆ ಮರ್ತುಬಿಟ್ಟು, ಈ ರೀತಿ ಎಲ್ಲ ಮಾಡಬೇಡಿ. ಆವಾಗ ಆ ಎನರ್ಜಿ ಪೂರ್ತಿಯಾಗಿ ಬಿಟ್ಟೋಗಲ್ಲ. ಪೂರ್ತಿಯಾಗಿ ಹೋಗಬೇಕು ಅಂತಂದರೆ ನೀವು ಇದೇ ರೀತಿಯೇ ಫಾಲೋ ಮಾಡಬೇಕಾಗತ್ತೆ. ಏನು ಕ್ರಮಗಳು ನಾವು ಹೇಳಿದ್ದೀನಿ ಅದೇ ರೀತಿ ಕ್ರಮಗಳನ್ನು ಫಾಲೋ ಮಾಡಿ ನೋಡಿ, ನಿಮಗೆ ಇದು ಬೇಗ ರಿಸಲ್ಟ್ ಸಿಗುತ್ತೆ. ನಿಮಗೆ ಸುಮಾರು ಜನ ನೀವು ನೋಡಿರ್ಬೋದು, ಸುಮಾರು ಜನ ಹೇಳಿದ್ ಕೇಳಿರ್ಬೋದು. ಬಟ್ ನಾನೇನು ಹೇಳಿದ್ದೀನಿ ಇದನ್ನು ಮಾಡಿ ನೋಡಿ. ಏನಕ್ಕೆ ಅಂದರೆ ಇದನ್ನು ನೂರಾರು ಜನಕ್ಕೆ ಇದನ್ನು ಕೊಟ್ಟು, ಈ ಪ್ರಯೋಗನ ಕೊಟ್ಟು ಅಲ್ಲಾದಂಥ ಒಂದು ವಿಚಾರಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತಾಯಿದ್ದೀನಿ. ಅವ್ರಲ್ಲಿ ಹೇಗೆ ಬಗೆಹರಿತಿದ್ದ ವಿಚಾರಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಯಾವುದೇ ಥರದ್ದು ವೀಡಿಯೋಗಳು ಹಾಕಿದರೂ ಸಹಿತ ಅದನ್ನು ನೂರಾರು ಜನದ ಮೇಲೆ ಅಪ್ಲೈ ಮಾಡಿ ಆ ನಂತರ ಅದು ಬಂದಂಥ ರಿಸಲ್ಟ್ನೇ ನಾನು ನಿಮಗೆ ಔಟ್ಪುಟ್ಟಾಗಿ ಕೊಡುವಂಥದ್ದು ಯೂಟ್ಯೂಬಲ್ಲಿ. ಸುಮ್ಮನೆ ಬೇರೆಯವ್ರು ಹೇಳಿದ್ದೆಲ್ಲದನ್ನು ಸಹಿತ ನಾನು ಕೊಡೋದಿಲ್ಲ. ಬೇರೆಯವ್ರ ಥರ ಎಲ್ಲ ತುಂಬ ತುಂಬ ವೀಡಿಯೋಗಳೆಲ್ಲ ಮಾಡಿ ನಾನು ಕೊಡೋದಿಲ್ಲ. ನನಗೇನು ಅನಿಸುತ್ತೆ, ಯಾವುದು ಕರೆಕ್ಟ್ ಅನಿಸುತ್ತೆ, ಯಾವುದು ನಿಜವಾಗಿದೆ, ಯಾವುದು ಟ್ರೂ ಆಗಿದೆ ಅದನ್ನು ಮಾಡಿದ್ರೆ ನಾನು ಕೊಡ್ತೀನಿ. ನಾವು ಮಾಂತ್ರಿಕ ತಾಂತ್ರಿಕ ವಿದ್ಯೆ ಕಲಿಬೇಕಾದ್ರೆ ಇದೇ ರೀತಿಯೇ ಮಾಡಬೇಕಾಗತ್ತೆ. ಯಾಕೆ ಏನಕ್ಕೆ ಅಂತಂದರೆ ಬಲಗೈಯಲ್ಲೆಲ್ಲ ತಿರುಗಿಸೋಂಗಿಲ್ಲ, ಎಡಗೈಯಲ್ಲಿ ತಿರುಗಿಸ್ಬೇಕಾಗತ್ತೆ. ಓಕೆನಾ? ಇದು ವೆರಿ ವೆರಿ ಇಂಪಾರ್ಟೆಂಟಾಗಿ ತಲೆಯಲ್ಲಿ ಹಾಕ್ಕೊಳ್ಳಿ. ಆ ನಂತರ ಇವಾಗ ನೀವು ಹೋಗಿ ತೊಳೆದು ಬರ್ತೀರಾ ಅಥವಾ ತೊಳೆದು ಬರೋಕ್ಕೆ ಇಲ್ಲ ಸರ್, ಆ ಜಾಗ ಇಲ್ಲ ಅಥವಾ ಆ ಥರ ಎಲ್ಲ ಇಲ್ಲ ಅಂತಂದರೆ ಈ ನಿಂಬೆಹಣ್ಣನ್ನು ಆ ಜಾಗದಲ್ಲೇ ಕಟ್ ಮಾಡಿ ಈ ನಿಂಬೆಹಣ್ಣನ್ನ ಎರಡು ಕಡೆ ಎಸಿಬೇಕು. ಓಕೆನಾ? ಈ ಥರ ನಿಂಬೆಹಣ್ಣು ಇಟ್ಕೊಂಡು ಎರಡು ಭಾಗ ಮಾಡಿರ್ತೀರ ಅಂದ್ಕೊಳ್ಳಿ. ಈ ಎರಡು ಭಾಗ ಮಾಡಿದಂಥ ನಿಂಬೆಹಣ್ಣು ಎರಡು ಕೈಲಿ ಇಟ್ಕೊಳ್ಳಿ. ಒಂದು ಕೈದು ಬಲಗೈಲಿರೋದು ಎಡಗೈ ಎಸಿರಿ, ಎಡಗೈಲಿರೋದು ಬಲಗಡೆ ಎಸಿರಿ. ಓಕೆನಾ? ಈ ರೀತಿ ಇರಬೇಕು ಕಟ್ಟು. ಓಕೆನಾ? ಈ ರೀತಿ ಕಟ್ಟಿಂಗಲ್ಲಿ ಇರಬೇಕು. ಈ ರೀತಿ ಹಿಂಗೆ ಎಸ್ಬಿಟ್ಟು ಬನ್ನಿ, ಹಿಂದೆ ತಿರುಗಿ ನೋಡಿದಲ್ಲೇ ಡೈರೆಕ್ಟಾಗಿ ಮನೆಗೆ ಬಂದು ಕೈ ಕಾಲು ತೊಳ್ಕೊಂಡು ಮನೆಯೊಳಗೆ ಪ್ರವೇಶ ಮಾಡಿ. ಯಾರಿಗೆಲ್ಲ ಮಂತ್ರ ಜಪ ಗೊತ್ತಿರುವಂಥ ವ್ಯಕ್ತಿಗಳು ಅಥವಾ ಒಂದು ಒಳ್ಳೆ ಉಗ್ರ ದೇವತೆನ ಮಂತ್ರ ಜಪ ಗೊತ್ತಿರೋಂಥ ವ್ಯಕ್ತಿಗಳು ನೀವು ಇದನ್ನು ಮಂತ್ರ ಜಪ ಮಾಡಬೇಕು. ಒಂದು 108 ಸಲ ಮಂತ್ರ ಜಪ ಮಾಡಿ ನೀವು ಆರಾಮಾಗಿ ತೆಗ್ದು ಹಾಕ್ಬೋದು. ಅವ್ರಿಗೆ ಗೊತ್ತಿರುತ್ತೆ, ಯಾರೆಲ್ಲ ಮಂತ್ರ ಜಪ ಮಾಡಿರ್ತಾರೋ ಅವ್ರಿಗೆ ಗೊತ್ತಿರೋದು ಯಾವ ರೀತಿ ಮಾಡಬೇಕು ಅಂತ.
ಇಲ್ಲ ಅಂತ ಗೊತ್ತಿಲ್ಲದಿರೋಂಥ ವ್ಯಕ್ತಿಗಳು ನೀವು ಡೈರೆಕ್ಟ್ ತಾಯಿ ತಕ್ಕ ಹೋಗಿ ಇಟ್ಟು ಮಾಡಿ. ಸುಮ್ಮನೆ ಒಂದು ನಿಂಬೆಹಣ್ಣು ತಗೊಂಬಂದು ತಿರುಗಿಸ್ಬಿಟ್ಟು ಹೋಗುತ್ತೆ ಅಂತ ಕೇಳಿದ್ರೆ ಹೋಗಲ್ಲ, ಯಾವುದೇ ಕಾರಣಕ್ಕೂ ಹೋಗಲ್ಲ. ಓಕೆನಾ? ಇದಕ್ಕೊಂದು ಶಕ್ತಿ ಬೇಕು. ಇದು ವರ್ಕ್ ಆಗಬೇಕು, ಈ ನಿಂಬೆಹಣ್ಣು ವರ್ಕ್ ಆಗಬೇಕು, ಇದರೊಳಗೆ ಒಂದು ಶಕ್ತಿ ಹೋಗಬೇಕು ಒಳಗಡೆ. ಆ ಶಕ್ತಿ ತಾಯಿ ತುಂಬ ಕಳಿಸ್ತಾಳೆ. ಅಲ್ಲೋಗಿ ಕೇಳ್ಕೊಳ್ಳಿ, ಭಕ್ತಿಯಿಂದ ಕೇಳ್ಕೊಳ್ಳಿ, ಏನು ಕೇಳೋದು ತಾಯಿ ದೇವರು ಕೊಟ್ಟೆ ಕೊಡ್ತಾರೆ. ಇದನ್ನು ಮಾಡೋದ್ರಿಂದ ನಿಮಗೆ ಹೆಲ್ಪ್ ಆಗುತ್ತೆ. ಓಕೆನಾ? ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಈ ವಿಡಿಯೋನ ನಿಮಗೆ ಉಪಯೋಗ ಏನೇನಾಯಿತು ಮತ್ತು ನಿಮ್ಮ ಜೀವನದಲ್ಲಿ ಇದನ್ನು ಮಾಡಿದ ಪ್ರಯೋಗ ಮಾಡಿದಾಗ ಏನೇನಾಯಿತು ಅನ್ನೋದು ಕಾಮೆಂಟ್ ಮಾಡಿ ಕಳಿಸಿ. ಇದನ್ನು 4-5 ಜನಕ್ಕೆ ಶೇರ್ ಮಾಡಿ. ಇಂಥ ವ್ಯಕ್ತಿಗಳು ಸುಮಾರು ಜನ ಇದ್ದಾರೆ ಪಾಪ, ಅಂಥ ವ್ಯಕ್ತಿಗಳು ಇದನ್ನು ಶೇರ್ ಮಾಡಿ. ಇದನ್ನು ಮುಗ್ದ ನಂತರ ಇದೆಲ್ಲ ನೀವು ಮಾಡ್ತೀರಾ, ಒಂದು ಅಮಾವಾಸ್ಯೆ, ಹುಣ್ಣಿಮೆ, ಅಷ್ಟಮಿ ಈ ಥರ ಎಲ್ಲ ಮಾಡಿದಾಗ ಏನಾಗುತ್ತೆ, ಕ್ರಮೇಣ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬರುತ್ತೆ. ಆವಾಗ ಆ ವ್ಯಕ್ತಿಯಲ್ಲಿ ಒಂದೊಳ್ಳೆ ಚೈತನ್ಯ ಬರುತ್ತೆ. ಎಲ್ಲರ ಜೊತೆಗೂ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಎಲ್ಲರ ಜೊತೆಗೂ ಬೆರೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಎಲ್ಲರ ಮಾತು ಕೇಳೋ ಥರ ಆಗ್ತಾರೆ, ಒಳ್ಳೆ ಹೊಂದಾಣಿಕೆ ಇರುತ್ತೆ ಮನೇಲಿ. ಈ ರೀತಿ ಸಹಿತ ನೀವು ಮಾಡ್ಬೋದು. ಓಕೆನಾ? ಇದನ್ನು ಮಾಡಿದಾಗ ನಿಮಗೆ ಇದು ರಿಸಲ್ಟ್ ಏನೋದು ಗೊತ್ತಾಗುತ್ತೆ. ನೀವೇ ಆ ರಿಸಲ್ಟ್ ಏನು ಅನ್ನೋದನ್ನು, ಹೇಗಾಯಿತು, ಬದಲಾವಣೆ ಹೇಗಿತ್ತು ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸ್ಕೊಡಿ. ನಿಮಗೆ ಅದು ಗೊತ್ತಾಗುತ್ತೆ, ಅದು 100% ನಿಮಗೆ ತಿಳಿಯುತ್ತೆ ಯಾವ ರೀತಿ ಇದು ರಿಸಲ್ಟ್ ವರ್ಕ್ ಆಗ್ತಿದೆ ಅನ್ನೋದು. ಓಕೆನಾ? ಇಷ್ಟು ನೀಟಾಗಿ ಕ್ಲಿಯರಾಗಿ ನಾನು ಈ ವಿಡಿಯೋನ ಮಾಡಿ ನಿಮಗೆ ಕೊಡ್ತಾಯಿದ್ದೀನಿ. ದಯವಿಟ್ಟು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಓಕೆನಾ? ಇಷ್ಟು ಹೇಳ್ತಾ ವಿಡಿಯೋನ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.